ವಿದ್ಯಾರ್ಥಿ ಸೇರಿದಂತೆ ಯಾರೇ ಆಗಲಿ ಸಾಧನೆ ಮಾಡುವುದು ತುಂಬಾ ಕಷ್ಟ. ಸಾಧನೆ ಎಂಬುದು ಅಷ್ಟು ಸುಲಭದ ಮಾತಲ್ಲ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ಪಾಂಡವಪುರ ಪಟ್ಟಣದ ಬಿಜಿಎಸ್ ವಿದ್ಯಾಸಂಸ್ಥೆಯಲ್ಲಿ ಆಯೋಜಿಸಿದ್ದ ಅಂಬೇಡ್ಕರ್ ಜಯಂತಿ ಹಾಗೂ ಮಹಾವೀರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ವಿದ್ಯಾರ್ಥಿಗಳು ದೊಡ್ಡ ಸಾಧನೆ ಮಾಡುವ ಮೂಲಕ ತಮ್ಮ ಜ್ಞಾನಾರ್ಜನೆ ಹೆಚ್ಚಿಸಬೇಕು, ಜೊತೆಗೆ ಇಂಥ ಮಹನೀಯರ ತತ್ವಾದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಅಧ್ಯಕ್ಷತೆ ವಹಿಸಿದ್ದ ವಿದ್ಯಾಸಂಸ್ಥೆಯ ಗೌರವ ಕಾರ್ಯದರ್ಶಿ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ ಮಾತನಾಡಿ, ಬಿಜಿಎಸ್ ಮಠವು ಯಾವುದೇ ಜಾತಿ ಪಂಥ ಮೀರಿದ ಮಠವಾಗಿದೆ. ಕಳೆದ ಮೂರು ವರ್ಷಗಳಿಂದ ಮಠ ಹಾಗೂ ವಿದ್ಯಾಸಂಸ್ಥೆಯಲ್ಲಿ ಮಹನೀಯರ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಆ ವೇಳೆ ಆ ಭಾಗದ ಕೆಲವರನ್ನು ಗುರುತಿಸಿ ಸನ್ಮಾನಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದರು. ಈ ವೇಳೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಲ್ ಕೆಂಪೇಗೌಡ, ಜೆಡಿಎಸ್ ಅಧ್ಯಕ್ಷ ಮಲ್ಲೇಶ್, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಎಲ್ ಸಿ ಮಂಜುನಾಥ್, ಉದ್ಯಮಿ ಹಾಳೇಗೌಡ, ಪ್ರಾಂಶುಪಾಲರಾದ ರಘುಕುಮಾರ್, ಚಂಪಕ, ರಮ್ಯಾ ಸೇರಿದಂತೆ ಇತರರಿದ್ದರು. ಇದೇ ವೇಳೆ ಜೈನ ಧರ್ಮದ ಶಂಕರ್ಲಾಲ್, ರೂಪೇಶ್ ಕುಮಾರ್ ಹಾಗೂ ದಲಿತ ಸಮುದಾಯದ ಡಾಕ್ಟರ್ ರೇ ರವಿ, ಬೊಮ್ಮರಾಜು, ಡಿ ರಂಗ ಇತರರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಅವ್ರು ಹೇಳಿರೋ ಎರಡೇ ಮಾತು, ಸತ್ಯ ಮತ್ತು ಅಹಿಂಸೆ. ಸತ್ಯನ ಹೇಳ್ಬಿಟ್ಟು ಹೋಗಿ ಬಾಳಲು ಬದುಕಲು ಬಿಡಿ, ನೀವು ಬಾಳಿ, ಬೇರೆಯವ್ರಿಗೂ ಬದುಕಲಿಕ್ಕೆ ಬಿಡಿ. जियो और जीने दो, जो हिंदी में बोलते हैं, मुझे ज़्यादा कन्नड़ा नहीं बोलना आता है, मैं आपसे क्षमा चाहता हूँ। लेकिन ಅವ್ರು ಹೇಳಿರೋದು ಎರಡೇ ಪದ, ಬಾಳು ಬಾಳಕ್ ಬಿಡಿ, ಬದುಕಕ್ಕೆ ಬಿಡಿ, ಸತ್ಯ ಮತ್ತು ಅಹಿಂಸಾ ಮೇಲೆ ನಡ್ರಿ. ನಮ್ಮ ಮಕ್ಕಳಲ್ಲಿ ಇಲ್ಲಿ ಕುಂತವ್ರೆ, ಅವ್ರಿಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ಜೀವನದಲ್ಲಿ ಅಹಿಂಸೆ ಆಚರಿಸಿ ನೀವು ಮುಂದಕ್ಕೆ ದೊಡ್ಡ ವ್ಯಕ್ತಿಗಳು ಆಗ್ತೀರಿ. ಅದು ನಾನು ಭಾವಿಸ್ತೀನಿ. ನಿಮಗೆ ದೊಡ್ಡ ವ್ಯಕ್ತಿಗಳಿಗೆ ನಿಮ್ಮ ಜೀವನ ನಿರ್ಮಾಣ ಬಹಳ ಚೆನ್ನಾಗಿ ಆಗತ್ತೆ. ಎರಡನೇದು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್, ನಮ್ಮ ಸಾಮಾಜಿಕ ನ್ಯಾಯ ಒದಗಿಸ್ಕೊಟ್ಟಿರೋರು. ತುಂಬಾ ಮೇಧಾವಿ ಆಗಿ ಮಧ್ಯಪ್ರದೇಶ ರಾಜ ದರ್ಬಾರ ದರ್ಬಾರದಲ್ಲಿ ಕೆಲಸ ಮಾಡ್ತಾ ಲಂಡನ್ ಅಲ್ಲಿ ಬೆರಿ.
ಆಟೋಮೆಟಿಕ್ ಆಗಿ ನಿಮಗೆ ಬರ್ತದೆ. ಆದರೆ ನೀವು ನಾನು ಏನೇ ಸಾಧನೆ ಮಾಡೋಕ್ಕೂ ನಾನು ಯಾರಿಗಿಂತ ಕಮ್ಮಿ ಇಲ್ಲ ಅನ್ನೋದನ್ನ ದಯವಿಟ್ಟು ತಾವು ಫಸ್ಟು ನಿಮ್ಮಲ್ಲಿ ನಂಬಿಕೆ ಇಟ್ಕೋಬೇಕು. ಮತ್ತೆ ನಿಮ್ಮ ತಂದೆ ತಾಯಿಗಳು ನಿಮಗೆ ಅದಕ್ಕೆ ಪ್ರೋತ್ಸಾಹ ಕೊಟ್ಟೇ ಕೊಡ್ತಾರೆ. ಏನೇ ಇದ್ರು ನೀವು ಆ, ನಿಮ್ಮ ಗುರಿನ ಸಾಧಿಸಕ್ಕೆ ಕಷ್ಟಪಡಿ. ಬಟ್ ಈ ಒಂದಂತೂ ಹೇಳ್ತೀನಿ, ಇಲ್ಲಿರೋರು ಎಲ್ಲಾರು ಹೇಳ್ತಾರೆ, ಬೇಕಾದ್ರೆ ಇಲ್ಲಿರೋರು ಎಲ್ಲಾರು ಹೇಳ್ತಾರೆ, ಸಾಧನೆ ಮಾಡೋಕ್ಕೆ ಶಾರ್ಟ್ಕಟ್ ಇಲ್ಲ. ಕಷ್ಟ ಪಡಲೇಬೇಕು, ಕಷ್ಟಪಟ್ಟು ಮೇಲೆ ಬರಬೇಕು. ಕಷ್ಟ ಈಸಿಯಾಗಿ ಸಿಗ್ತಾ ಇದೆ ಅಂದ್ರೆ ಏನೋ ಅದು ಶಾ- ಶಾಶ್ವತ ಅಲ್ಲ. ನಿಜವಾಗ್ಲೂ ನೀವು ಕಷ್ಟಪಟ್ಟು ಮೇಲೆ ಬರ್ಬೇಕು. ಚೆನ್ನಾಗಿ ಕಷ್ಟಪಡಕ್ಕೆ ಯಾವತ್ತೂ ಹೆದರ್ಕೋಬೇಡಿ. ಜಾಸ್ತಿ ಕಷ್ಟಪಟ್ಟು ಆ, ಪಡಿ, ಆ, ಮೇಲೆ ಬನ್ನಿ ಅಂತ ನಿಮಗೆಲ್ಲ ಹೇಳ್ತಾ, ಆ, ನಮಗೆ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆ ಎಲ್ಲರಿಗೂ ನಮಸ್ಕಾರ ಅಂತ ನನ್ನ ಮಾತು ಮುಗಿಸ್ತೀನಿ. ಇದು ಮಂಜಣ್ಣ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಏನು ಎಲ್ಲರಿಗೋಸ್ಕರ ಸ್ವೀಕರಿಸುವಂತ ಎಲ್ಲ ನನ್ನ ಹಿರಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಮಕ್ಕಳೇ, ಏನಿವತ್ತು ಬಿ ಆರ್ ಅಂಬೇಡ್ಕರ್ ಜಯಂತಿ ಮತ್ತು ಮಹಾವೀರ ಜಯಂತಿ ಪ್ರಯುಕ್ತ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಥರದ್ದು ಹಲವಾರು ಕಾರ್ಯಕ್ರಮಗಳನ್ನ ಏನು ರಾಮಕೃಷ್ಣೇಗೌಡರ ನೇತೃತ್ವದಲ್ಲಿ ನಡೀತಾ ಇರೋದು ನಾವು ನೋಡ್ತಾನೆ ಇರ್ತೀವಿ. ನಾನು ಯಾವಾಗಲೂ ಹೋದ ಸತಿ ಬಂದಾಗ ಇಲ್ಲಿ ಬಿ ಜಿ ಎಸ್ ಶಾಲೆಯಲ್ಲಿ ಬಂದಾಗ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ಒಂದೊಂದು ಒಂದು ಮಾತು ಹೇಳ್ಬೇಕಂತಂದ್ರೆ ಎಲ್ಲ ಕಾರ್ಯಕ್ರಮಗಳು ವ್ಯವಸ್ಥಿತವಾಗಿ ನಡೀತಿದೆ. ಎಲ್ಲ ಮತ್ತೆ ವ್ಯವಸ್ಥಿತವಾಗಿ ಮತ್ತೆ ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮವನ್ನ ನೀವು ರೂಪಿಸ್ತೀರಿ. ಅದಕ್ಕೆ ನೀವುಗಳು ಏನು ಇಂಗ್ಲೀಷಲ್ಲಿ ವಾಕ್ the talk ಅಂತಾರೆ, ಅಂದ್ರೆ ಬರೀ ಹೇಳೋದಲ್ಲ, ನೀವು ಅದನ್ನ ನಡೆದು ತೋರಿಸ್ಬೇಕು ಅಂತ. ಆ ಆ ನಿಟ್ಟಿನಲ್ಲಿ ಸಂಸ್ಥೆಯವರು ಮಾಡ್ತಿರೋದು ನಮಗೆ ತುಂಬಾ ಖುಷಿ ಆಗ್ತದೆ. ನಿಮಗೆ ಬರೀ ಹೇಳೋದಲ್ಲ, ಅವರು ನಡೆದು ತೋರಿಸ್ತಾ ಇರೋದು ಒಳ್ಳೆಯದು. ಮತ್ತೆ ಈ ಕಾರ್ಯಕ್ರಮದಲ್ಲಿ ಗಣ್ಯ ವ್ಯಕ್ತಿಗಳನ್ನ ಗುರುತಿಸಿ, ಅವರ ಸಾಧನೆಗಳನ್ನ ಗುರುತಿಸಿ, ನೀವು ಹಂಗಾಗ್ಲಿ ಅಂತ ಹೇಳಿ ಇಲ್ಲಿ ಅವ್ರನ್ನೆಲ್ಲ ಅವರ ಯಾವ ತರ ನಡೆದಿರುವಂಥ ದಾರಿ ನಿಮಗೇನು ಮಾರ್ಗದರ್ಶನ ಆಗಲಿ ಅಂತ ಅವರೆಲ್ಲ ಸನ್ಮಾನ ಮಾಡಿರೋದು ಒಂದು ಅಗೇನ್ ವಾಕ್ the talk, ಬರೀ ಹೇಳೋದಲ್ಲ, ಅವರು ಮಾಡಿ ತೋರಿಸ್ತಾ ಇರೋದು ಹೆಮ್ಮೆಯ ವಿಷಯ. ಈಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಲಿ, ಮಹಾವೀರ ಜಯಂತಿಯವರ ಏನು ಮಹಾವೀರವರು ನಡ್ಕೊ ಬಂದಿದ್ದಂತ ಏನು ಸತ್ಯ ಮತ್ತು ಅಹಿಂಸೆ ಅಂತ ಸಮಸ್ಯೆ ಏನಂತ ಹೇಳಿದ್ರೆ, even if you walking alone in the path, please follow. ಯಾರು ನಿಮ್ ಜೊತೆ ಇಲ್ಲ ಅಂತ ಹೇಳಿದ್ರು, ನೀವು ಒಬ್ಬರೇ ಆ ದಾರಿಯಲ್ಲಿ ನಡೀತಾ ಇದ್ರು, ಸತ್ಯ ಸತ್ಯ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಅದೇ ಆ ದಾರಿಯಲ್ಲಿ ನೀವು ಹೆದರದೆ ನಡೀರಿ ಅನ್ನೋದು ನಾನು ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಆ ನಿಮ್ಗೆ ಇವಾಗೆಲ್ಲ ಮುಂದೆ ಮುಂದೆ ನಿಮ್ಮ ಜೀವನದಲ್ಲಿ ಆ ನೀವು ಬೆಳೀತಾ ಬೆಳೀತಾ ನಿಮ್ಗೆ ಗೊತ್ತಾಗತ್ತೆ ಯಾವ ತರ ಸತ್ಯ ಧರ್ಮ ಯಾವ ತರ ನಾನು ನಡ್ಸ್ಕೊಂಡು ಹೋಗ್ಬೇಕು, ಯಾವ ತರ ನಾನು ಅದು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಮೇಲ್ ಬರ್ಬೇಕು ಅನ್ನೋದು. ಅದೇ ರೀತಿ ತಾವೆಲ್ಲ ಮಕ್ಕಳುಗಳು ಆ ನಡ್ಕೊಂಡು ಹೋಗಿ ಅಂತ ಕೇಳಿಸ್ಕೊಳ್ತೀನಿ. ಮತ್ತೆ ಅಂಬೇಡ್ಕರ್ ಅವ್ರ ಬಗ್ಗೆ ನಮ್ಮ ಸಂವಿಧಾನ ಶಿಲ್ಪಿಯವರು ಹಲವಾರು ಏನೋ ಬರೀ ಎಜುಕೇಶನ್, ಬರೀ ನಾವಿಲ್ಲಿ ಓದ್ಕೊಂಡು ಹೊರಟೋದ್ರೆ ಸಾಕು ಸಾಕು, ಆದ್ರೆ ನಮ್ಮ ಸಮುದಾಯಕ್ಕೆ ನಮ್ಮ ನಾವು ಹೇಳ್ಕೊಡೋದ್ರ ಮೂಲಕ ನಿಮ್ಮ ಜ್ಞಾನ ಹೆಚ್ಚಿಸ್ಕೋಬೇಕು ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳೋದು. ಬರೀ ಪುಸ್ತಕಕ್ಕೆ ಸೀಮಿತವಾಗಿರೋದಲ್ಲ, ಆದ್ರೆ ನಾವು ನಮ್ಮ ಸಮುದಾಯಕ್ಕೆ ಯಾವ ತರ ಹೇಳ್ಕೊಡ್ತೀವಿ, ಅವರನ್ನ ಯಾವ ತರ ಮೇಲ್ಗಡೆ ತರ್ತೀವಿ ಅನ್ನೋದನ್ನು ನಾವು ಪಾಲಿಸ್ಬೇಕಾಗ್ತದೆ. ಮಕ್ಕಳುಗಳಿಗೆ ನನಗೆ ಮಾತಾಡೋಕೆ ಇಷ್ಟ ಜಾಸ್ತಿ, ಮಕ್ಕಳ ಜೊತೆ ಮಾತಾಡೋಕ್ಕೆ. ಆದ್ರೆ ಇಲ್ಲಿ ನೀವು ಆಗ್ಲಿಂದ ಕೆಳಗಡೆ ಕೂತಿ ತುಂಬಾ ಹೊತ್ತು ಕಾಯ್ತಾ ಇದ್ದೀವಿ. ನೀವು ಒಂದೇ ಒಂದು ಎರಡು ಮಾತು ಹೇಳಿ ಮುಗಿಸ್ತೀನಿ. ತಾವೆಲ್ಲ ಈ ಜಯಂತಿ ಮೂಲಕ, ಈ ಕಾರ್ಯಕ್ರಮದ ಮೂಲಕ, ಇಲ್ಲಿರೋರು ಅವರೇ ಆದಂಥ ಸಾಧನೆಗಳನ್ನು ಮಾಡಿರೋದ್ರ ಮೂಲಕ, ಮತ್ತೆ ಮಹನೀಯರು ಯಾವ ಥರ ನಮ್ಮನ್ನ ನಮ್ಮ ದೇ ನಮ್ಮ ದೇಶನ ಯಾವ ಥರ ಮುಂದುವರ್ಸ್ಕೊಂಡು ಬಂದಿದ್ದಾರೆ ಅನ್ನೋದು, ಧರ್ಮ ದೇಶನ ಯಾವ ಥರ ಮುಂದುವರ್ಸ್ಕೊಂಡು ಬಂದಿದ್ದಾರೆ, ನೀವೆಲ್ಲ ಅದೆಲ್ಲ ಮಾರ್ಗದರ್ಶನದಲ್ಲಿ ಇಟ್ಕೊಂಡು ಒಂದು ಹೇಳಕ್ ಇಷ್ಟಪಡ್ತೀನಿ. ತಾವೆಲ್ಲ ನಿಮ್ಮ ಮೇಲೆ ಇಲ್ಲಿ ಪ್ರತಿಯೊಬ್ಬರೂ ನೀವು ನಂಬಿಕೆ ಇಟ್ಕೋಬೇಕು. ನಾನು ಮುಂದೆ ಒಂದು ಅಂಬೇಡ್ಕರ್ ಆಗಕ್ಕೆ ನನ್ನಲ್ಲೂ ನನ್ನಲ್ಲಿ ಅರ್ಹತೆ ಇದೆ, ನನಗೆ ಮಾಡಿ ತೋರ್ಸಕ್ಕೆ ಶಕ್ತಿ ಇದೆ ಅನ್ನೋದನ್ನ ನೀವು ದಯವಿಟ್ಟು ಅದನ್ನ ಫಸ್ಟ್ ನಿಮ್ಮ.
ಪ್ರೀತಿಯನ್ನು ಇಟ್ಕೊಂಡು ಈ ಮಠವನ್ನು ಸ್ಥಾಪನೆ ಕಂಡಿದ್ದು. ಹಾಗಾಗಿ ಈ ಮಠ ಇಷ್ಟೊಂದು ಬಹಳ ಕಡಿಮೆ ಅವಧಿಯಲ್ಲಿ ಇಷ್ಟೊಂದು ಹೆಸರುವಾಸಿಯಾಗಿ ಜನಗಳ ಕಣ್ಣು ತುಂಬುವ ಮಟ್ಟ ಬೆಳೀತು ಅಂತಂದ್ರೆ ಬಹುಶಃ ಅವರ ಹೃದಯ ವೈಶಾಲ್ಯತೆಯಿಂದ ಬಹುಶಃ ಈ ಎಲ್ಲ ಕಾರ್ಯಕ್ರಮಗಳಾದ ಅಂತಹ ವಿಶಿಷ್ಟವಾದಂತಹ ದಿನಗಳನ್ನು, ಗುರುಗಳ ಮಾತುಗಳನ್ನು ನೆನಪು ಮಾಡಿಕೊಂಡು ಆ ಸಮಾಜದ ಮುಖಂಡರನ್ನು ಕರೆಸಿ ಬಹುಶಃ ಈ ಸಂದರ್ಭದಲ್ಲಿ ಒಬ್ಬರು ಸನ್ಮಾನಿತರು ಇವತ್ತು ಬೇರೆ ಆಗಲ್ಲ. ಪಾಪ ಅವ್ರಿಗೇನೋ ಮನೆಯಲ್ಲಿ ಏನೋ ತೊಂದರೆ ಆಯಿತು ಅಂತ ಸಾವಾಗಿದೆ ಅಂತ ಹೇಳಿ ಹೊರಗಡೆ ಹೋದ್ರು. ನಮ್ಮ ಪತ್ರಕರ್ತರಾದಂಥ ರವಿ ಅವರನ್ನು ಕೂಡ ನಾವು ಮುಗಿಸಿದ್ದೇವೆ, ಪ್ರಕಾಶ್ ಅವರು, ಸಾರಿ ಅವ್ರು ಬರ್ಲಿಕ್ಕೆ ಆಗಲಿಲ್ಲ. ಅವ್ರು ನನಗೆ ಮಾತಾಡಿದ್ರು, ದಯಮಾಡಿ ಕ್ಷಮೆ ಮಾಡಿಕೊಂಡ್ರೆ ನಾನು ಸಪ್ರೇಟ್ ಆಗಿ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ನಮ್ಮ ಪ್ರೆಸ್ನ ಜಯರಾಮ್ ಅವರಿಗೆ ನಾನು ಮಾಹಿತಿ ಕೊಟ್ಟಿದ್ದೆ. ಜಯರಾಮ್ ಅವ್ರ ಮಾತಾಡಿ, ನಾನು ಹೊರಗಡೆ ಇದ್ದೀನಿ, ಹೊರಗಡೆ ಇದ್ದೀನಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ನಾನು ಪ್ರವಾಸದಲ್ಲಿದ್ದೆ. ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಹೀಗಾಗಿ ಪಾಂಡವಪುರದಲ್ಲಿ ಈ ಎರಡು ಸಮುದಾಯಗಳಲ್ಲಿ ಯಾರು ಚೆನ್ನಾಗಿ ಸೇವೆ ಮಾಡಿದ್ದಾರೆ, ಗುರುತರವಾಗಿದೆ, ಯಾರಿಗಾರು ಒಬ್ರು ಕೊಟ್ಟರೆ ಜನ ಅದ್ರ ಬಗ್ಗೆ ಮಾತಾಡಬೇಕು, ಎಂಥ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೊಂಡು ಅಂತ ಪರಿಪಾಠ ಇರಬೇಕು, ಇದರಲ್ಲಿ ಯಾವುದೇ ಸ್ವಾರ್ಥ ಇರಬಾರ್ದು ಅನ್ನೋ ಮಾತನ್ನು ಹೇಳಿದೆ. ಆ ಪ್ರಕಾರ ನಮ್ಮ ಜಯರಾಮ ಮತ್ತು ನಮ್ಮ ಕೆಲವು ತಂಡದವರು ಇಂತಹ ಎಲ್ಲ ವ್ಯಕ್ತಿಗಳ ಆಯ್ಕೆಯನ್ನು ಮಾಡುವ ಮುಖಾಂತರ ಇವತ್ತಿನ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿದೆ. ಅದಕ್ಕೆ ಬಹುಶಃ ಕಾರಣೀಭೂತರು ಅಂದ್ರೆ ನಮ್ಮ ಜನಪ್ರಿಯ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು. ಅವ್ರ ಶೆಡ್ಯೂಲ್ ಬಹಳ ಬ್ಯುಸಿ ಇರ್ತದೆ. ನನಗೆ ಮೊನ್ನೆ ಪತ್ರಿಕೆ ಮಾಧ್ಯಮದಲ್ಲಿ ಯಾರೋ ಎಂ ಎಲ್ ಎ ಅವರು ಇವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾನು ಇಲ್ಲಿ ಕಾರ್ಯಕ್ರಮಕ್ಕೆ ದರ್ಶನ್ ಅವ್ರು ಕರೆದಿದ್ದೀನಿ ಅಂತಂದ್ರು. ನಾನು ಅವ್ರು ಅಲ್ಲೇ ಹೇಳ್ಬಿಟ್ಟೆ, ಖಂಡಿತ ಅವ್ರು ಬರಲ್ಲ ಬಿಡಿ, ತಲೆ ಕೆಡಿಸ್ಕೊಬಿಡಿ ಅಂತ. ಯಾಕೆ ಇಂಥ ನಿಖರವಾಗಿ ಹೇಳ್ತೀರಿ ಅಂದ್ರು. ಅಯ್ಯೋ, ಅವ್ರು ಅಲ್ಲಿ ಬಿಸಿ ಶೆಡ್ಯೂಲು, ನಮ್ಮದೇ ಬಿಜೆಸ್ ಕಾರ್ಯಕ್ರಮ ಕರೆದ್ರೆ ಬಹಳ ಯೋಚನೆ ಮಾಡ್ಬಿಡ್ತಾರೆ, ಅಲ್ಲಿ ಒತ್ತಡಗಳಿರ್ತದೆ, ಆ ಜನ ಕಾರ್ಯಕ್ರಮ ನಾವು ನೀವು ತಪ್ಪಾಗಿ ಕೊಡ್ತೀರಿ ಸರ್ ಅಂತ ಹೇಳ್ಬೇಕಾಗಿತ್ತು. ಆ ಒಂದು ಕಾರಣಕ್ಕಾಗಿ ಬಹುಶಃ ಯಾವಾಗಲೂ ಕೂಡ ದರ್ಶನ್ ಅವರು ಬಿಸಿ ಇರ್ತಾರೆ. ಬಹುಶಃ ಅವರಿಂದ ಹೆಂಗಾಗಿ ಎನರ್ಜಿಕ್ ನಿಮ್ಗೆಲ್ಲ ಗೊತ್ತಿಲ್ಲ, ಅವರ ಇನ್ಸ್ಪೈರ್ ಇದೆಯಲ್ಲ ಬಹಳ ವಿಶೇಷ. ಅದು ಕುತ್ಕೊಂಡು ಸುಮ್ಮನೆ ಇರಲಿಲ್ಲ, ಯಾವ ಮೊಬೈಲ್ ತೋರಿಸ್ ನನಗೆ ಒಂದು ಇಂಡೆಂಟ್ ಹಾಕಿದ್ರು, ನೋಡಿ ಇದು ಶುರು ಮಾಡಿದ್ದೀವಿ ಇದು ಅಂತ ಹೇಳಿ. ನಾನು ಎಂಥ ಹೊಸ ಯೋಜನೆಗಳಾದ್ರೂ ಕೂಡ ಮಕ್ಕಳಿಗೆ ಅನುಕೂಲ ಆಗುವಂತ ಯಾವುದೇ ಮಕ್ಕಳಿಗಾಗಲಿ ಶಿಕ್ಷಕರಿಗಾಗಲಿ ಇವತ್ತಿನ ದಿನಮಾನಕ್ಕೆ ಏನೇನು ಬೇಕು ಅವೆಲ್ಲವನ್ನೂ ಕೊಡುವಂತ ಹೊಸ ಹೊಸ ಯೋಜನೆಗಳನ್ನ ರೂಪಿಸಿದ್ರೆ ಮಾತ್ರ ಸಂಸ್ಥೆಗಳನ್ನು ಬೆಳೆಸಕ್ಕಾಗ್ತದೆ. ಯಾವುದೋ ತಾತನ ಕಾಲದಲ್ಲಿ ಸಂಸ್ಥೆಗಳು ಕಟ್ಕೊಂಡು ಅದೇ ಮೇಷ್ಟ್ರುಗಳು, ಅದೇ ಮೇಡಮ್ಗಳು, ಅದೇ ಮ್ಯಾನೇಜ್ಮೆಂಟ್, ಅದೇ ವ್ಯವಸ್ಥೆ ಆದ್ರೆ ಬಹುಶಃ ಇವತ್ತಿನ ಕಾಂಪಿಟೇಟಿವ್ ಯುಗದಲ್ಲಿ ಸಂಸ್ಥೆಗಳು ಬೆಳೆಸಕ್ಕಾಗ್ತಿಲ್ಲ. ಪ್ರತಿನಿತ್ಯ ಅಪ್ಡೇಟ್ ಆಗ್ತದೆ. ಹೋದ ವರ್ಷ ಆಗಿದ್ದ ಡ್ರೆಸ್ ಅನ್ನ ನೀವು ಮುಂದಿನ ವರ್ಷಕ್ಕೆ ಹಾಕಲ್ಲ, ಹೌದಾ? ಹೊಸ ಹೊಸದನ್ನ ನೀವು ಆಯ್ಕೆ ಮಾಡ್ಬೇಕು. ಹಾಗೆ ವಿದ್ಯಾಭ್ಯಾಸದಲ್ಲೂ ಕೂಡ ಹೊಸ ಹೊಸ ವಿಧಾನಗಳನ್ನು ಬಳಸೋದ್ರ ಮುಖಾಂತರ ಬಹುಶಃ ಶೈಕ್ಷಣಿಕ ಹೊಸ ರೂಪವನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನು ಹೇಳ್ತಾ ಎಲ್ಲ ಗೌರವಾನ್ವಿತ ನಮ್ಮ ಅಭಿನಂದನೆಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಈ ಮಠದ ಬಗ್ಗೆ ಬಹಳ ಪ್ರೀತಿ ಇತ್ತು, ಬರೀ ಒಂದು ಕರೆ ಕೊಟ್ಟಿದ್ದಕ್ಕೆ ನೀವು ಬಂದು ಸ್ವೀಕಾರ ಮಾಡಿದಿರಿ. ಹಾಗಾಗಿ ನಾನು ಯಾವಾಗಲೂ ಕೂಡ ನಿಮ್ಗೆ ಆಭಾರಿ ಅಂತ ಹೇಳ್ತಾ, ಮತ್ತೆ ಈ ಸಂದರ್ಭದಲ್ಲಿ ಎಲ್ಲ ಪತ್ರಕರ್ತ ಮಿತ್ರರಿಗೂ ಹೇಳೋದಿಷ್ಟೇ, ಯಾವುದೇ ಸಮಾಜದ ಜಯಂತಿ ಆಗಲಿ, ಆ ಸಮಾಜದ ಜಯಂತಿಯ ದಿನ ಬಿ ಜಿ ಎಸ್ ಸಂಸ್ಥೆಯಲ್ಲಿ ಇಲ್ಲಾಗ್ಬೋದು, ಕೆರ್ಪೇಟೆ ಆಗ್ಬೋದು, ಯಲಗಿರಿ ಆಗ್ಬೋದು, ಧಾರವಾಡ ಆಗ್ಬೋದು, ನಮ್ಮ ಮೂವತ್ತಾರು ಇನ್ಸ್ಟಿಟ್ಯೂಷನ್ಸ್ಗಳಿದೆ. ಯಾವುದೇ ಒಂದು ಸಂಸ್ಥೆಯಲ್ಲಿ ಆ ಭಾಗದ ಆ ಸಮಾಜದ ಮುಖಂಡರನ್ನ ಕರೆಸಿ ಆ ಸಂದರ್ಭದಲ್ಲಿ ಗೌರವ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಶ್ರೀರಾಮ್.